ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ಒಂದು ಸೂಪರ್ ಆಗಿರೋ ವಿಡಿಯೋ ತೊಗೊಂಡು ಬಂದಿದ್ದೀನಿ. Bagalakoteಯಲ್ಲೇ ನಾವೊಂದು ಫಂಕ್ಷನ್ಗೆ ಅಟೆಂಡ್ ಆಗಿದ್ವಿ. ನಮ್ಮ ಮನೆಯವ್ರನ್ನ ಒಂದು ಫಂಕ್ಷನ್ಗೆ ಕರೆದಿದ್ರು. ಅವರು ನಮ್ಮ ಮನೆಯವ್ರು ನನ್ನನ್ನು ಸಹ ಕರ್ಕೊಂಡು ಹೋಗಿದ್ದರು. ಏನು ಫಂಕ್ಷನ್ನಪ್ಪ ಅಂದರೆ, ಒಂದು ಮಹಿಳಾ ಸಂಘಕ್ಕೆ ನಮ್ಮ ಮನೆಯವರು ಲೋನನ್ನು ಕೊಟ್ಟಿದ್ದರು. ಆ ಲೋನಿಂದ ಅವರಿಗೆ ತುಂಬ ಉಪಯೋಗ ಆಗಿದೆ. ಯಾವ ರೀತಿ ಲೋನ್ ಕೊಟ್ಟರು, ಮಹಿಳೆಯರು ಹೇಗೆ ಮುಂದುವರೆದಿದ್ದಾರೆ, ಎಷ್ಟು ಕ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ ಆ ಒಂದು ಸಂಘನ, ಏನೇನು ಕೆಲಸ ಮಾಡ್ತಾರೆ, ಎಲ್ಲ ವಿವರಗಳನ್ನು ಈ ಒಂದು ಫಂಕ್ಷನ್ನಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಬೋದು. ಮಹಿಳೆಯರು ಎಷ್ಟು ಸಬಲೀಕರಣ ಆಗಿ ದುಡಿತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ತಮ್ಮನ್ನು ತಾವು ಒಂದು ಆ ಒಂದು ಕ್ಷೇತ್ರದಲ್ಲಿ ಹೇಗೆ ತೊಡಗಿಸ್ಕೊಂಡಿದ್ದಾರೆ, ಗುರುತಿಸ್ಕೊಂಡಿದ್ದಾರೆ ಅನ್ನೋದನ್ನು ಈ ಒಂದು ಮಹಿಳಾ ಸಂಘದಿಂದ ನಾವು ತಿಳ್ಕೊಬೋದು. ತುಂಬ ಚೆನ್ನಾಗಿದೆ ಈ ಸಂಘ. ಸುಮಾರು ಒಂದು ಹತ್ತು ಜನ ಮೆಂಬರ್ ಇದ್ದಾರೆ, ಮಹಿಳೆಯರು ಇದ್ದಾರೆ. ಆ ಒಂದು ಹತ್ತು ಜನ ಮಹಿಳೆಯರು ಆ ಸಂಘದಲ್ಲಿ ಯಾವ್ಯಾವ ಥರ ಉದ್ಯೋಗ ಮಾಡ್ತಾ ಇದ್ದಾರೆ, ಮತ್ತು ಏನು ಫೆಸಿಲಿಟಿಗಳನ್ನು ತಗೊಂಡಿದ್ದಾರೆ, ವರ್ಷದಿಂದ ವರ್ಷಕ್ಕೆ ಹೇಗೆ ತಮ್ಮ ಸಂಘನ ಬೆಳವಣಿಗೆ ಮಾಡ್ತಾ ಇದ್ದಾರೆ, ಇಂಪ್ರೂವ್ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ಈ ಒಂದು ವಿವರ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬೋದು. ಅದ್ರ ಜೊತೆಗೇ ಬ್ಯಾಂಕಿಂದ ಇನ್ನೂ ಏನೇನು ಸವಲತ್ತುಗಳು ಸಿಗ್ತವೆ ಅನ್ನೋ ಒಂದು ಇನ್ಫಾರ್ಮೇಷನ್ನು ಸಹ ನಮ್ಮ ಮನೆಯವರು ಕೊಡ್ತಾರೆ ಈ ಒಂದು ಫಂಕ್ಷನ್ನಲ್ಲಿ. ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಎಕ್ಸ್ಪೆಷಲಿ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗ್ಬೋದು. ನೀವು ಸಹ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಇದರ ಜೊತೆಗೆ ಮತ್ತು ಗೆಸ್ಟಾಗಿ, ಅತಿಥಿಗಳಾಗಿ ಮಂಜುಳಾ ಮೇಡಮು ಮತ್ತು ಅವರ ಮನೆಯವರು ಸರ್ರು ಸಹ ಬಂದಿದ್ದರು. ಇವರು ಸಹ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಮತ್ತು ಇವರು ಸೋಷಿಯಲ್ ಸರ್ವಿಸು ಸಹ ಮಾಡ್ತಾರೆ. ಎಷ್ಟೋ ನಾಲ್ಕು ಸಾವಿರ ಸಂಘಗಳನ್ನು ಇವರು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ತುಂಬ ಚೆನ್ನಾಗೇ ಅವನ್ನೆಲ್ಲ ಮೇಂಟೈನ್ ಮಾಡೋದು, ಸಂಘಗಳಿಗೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಕೊಟ್ಕೋತಾ ಅವ್ರನ್ನ ಹೆಣ್ಮಕ್ಳನ್ನ ಎಲ್ಲ ಕ್ಷೇತ್ರದಲ್ಲೂ ಬೆಳಿಬೇಕು ಅನ್ನೋ ಒಂದು ಬೆಂಬಲನ ಸರ್ರು ಮೇಡಮ್ಮು ಸಹ ಕೊಡ್ತಾರೆ.
ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಈ ಸಂಘದ ಎಲ್ಲ ಮಹಿಳೆಯರು ಈ ಒಂದು ಕಾರ್ಯಕ್ರಮನ ತುಂಬ ಚೆನ್ನಾಗಿ ನಡೆಸ್ಕೊಟ್ರು.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಯಾವುದೇ ರೀತಿಯ ಕೊರತೆ ಇಲ್ಲದ ಹಾಗೆ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಅದ್ರ ಜೊತೆಗೆ ನಮ್ಮನ್ನು ಸಹ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ನಮ್ಮ ಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ದಳನಾಥನೇ ಕಾಳಮ್ಮ.
ಮತ್ತು ಊಟದ ವ್ಯವಸ್ಥೆ ಎಲ್ಲದೂ ಸಹ ಇತ್ತು. ಬನ್ನಿ, ಮುಂದೆ ಏನೇನೆಲ್ಲ ನಡೆಯುತ್ತೆ, ಏನೇನೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋದನ್ನು ನೋಡೋಣ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ, ನಿಮ್ಮೊಳಗಿಹ ನಾರಮ್ಮ.
ಗಳ ಅನನ್ಯತೆ, ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ, ಅದಕ್ಕಾಗಿ ಸ್ವಾಗತದ ನುಡಿಗೀತೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಆತ್ಮೀಯ ಸಜ್ಜನ ಬಂಧುಗಳನ್ನ ಹೃದಯ ತುಂಬಿ ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಲು ಬರುತ್ತಿದ್ದಾರೆ ರೂಪಾ ಕುಲಕರ್ಣಿಯವರು.
ಸ್ವಾಗತವು ತಮಗೆ ಸ್ವಾಗತ, ಸ್ವಾಗತವು ತಮಗೆ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸ್ವಾಗತವು ತಮಗೆ ಸ್ವಾಗತ. ಮಾನ್ಯ ಅಧ್ಯಕ್ಷರಿಗೆ ಸಂಭ್ರಮದ ಸ್ವಾಗತ, ಮಾನ್ಯ ಅಧ್ಯಕ್ಷರಿಗೆ ಸಂಭ್ರಮದ ಸ್ವಾಗತ, ಮಾನ್ಯ ಅತಿಥಿಗಳಿಗೆ ಒಲವಿನ ಸ್ವಾಗತ, ನೆರೆದಿಹ ಸಭಿಕರಿಗೆ ಹಾರ್ದಿಕ ಸ್ವಾಗತ. ಸ್ವಾಗತವು ತಮಗೆ ಸ್ವಾಗತ, ಸ್ವಾಗತವು ತಮಗೆ ಸ್ವಾಗತ. ಮಹಿಳಾ ಸ್ವಸಹಾಯ ಸಂಘದ ಸನ್ಮಾನಿತರಿಗೆ ಸನ್ಮಾನಿತರಿಗೆ ಸರ್ಚ್ ಮಹಾಲಕ್ಷ್ಮಿ ಸಂಘದ ಸದಸ್ಯರುಗಳಿಗೆ ಗಣ್ಯರೇ ನಿಮಗಿದು ಗೆಲುವಿನ ಸ್ವಾಗತ, ಸ್ವಾಗತವು ತಮಗೆ ಸುಸ್ವಾಗತ.
ಹೇ ದೇವನೇ, ಜ್ಞಾನದ ಬೆಳಕು ನಮ್ಮನ್ನ ಆವರಿಸಲಿ, ನಿಮ್ಮ ಪ್ರೀತಿ ನಮ್ಮನ್ನು ಸುತ್ತಿಕೊಳ್ಳಲಿ, ನಿಮ್ಮ ಶಕ್ತಿ ನಮ್ಮನ್ನು ರಕ್ಷಿಸಲಿ, ಸರ್ವಾಂತರ್ಯಾಮಿಯಾದ ನಿಮ್ಮ ಕರುಣೆ ನಮ್ಮನ್ನು ಕಾಪಾಡಲಿ ಎಂದು ಭಗವಂತನಲ್ಲಿ ಮನದಾಳದಿಂದ ಪ್ರಾರ್ಥಿಸಿಕೊಳ್ಳುತ್ತಾ ಸಂಸ್ಕೃತಿಯ ಮೆರಗನ್ನು ಸೂಚಿಸುವ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕೆಂದು ತಮ್ಮ ವೇದಿಕೆಯ ಮೇಲೆ ಆಸೀನರ ಗಣ್ಯರನ್ನ ವಿನಂತಿಸಿಕೊಳ್ಳುತ್ತೇನೆ.
ಮುಂದೆ ಮುಂದೆ
ಎಲ್ಲರೂ
ಜ್ಯೋತಿದಂತ
ಓಮ ಸತೋಮ ಸದ್ಗಮಯ, ಓಮ ಸತೋಮ
ಓಮ ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಮ್ಮ ಸರ್ಚ್ ಮಹಾಲಕ್ಷ್ಮಿ ಸಂಘದ ವತಿಯಿಂದ ಧನ್ಯವಾದಗಳು. ಮುಂದೆ ಸ್ವಾಗತ ಭಾಷಣವನ್ನು ಮಾಡಲು ಬರುತ್ತಿದ್ದಾರೆ ಸೌಮ್ಯ ಜಾಧವ್ ಅವರು.
ಸೊಮ್ಮೆ.
ಶ್ರೀ ದುರ್ಗಾದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಸನ್ಮಾನ ಸಮಾರಂಭಕ್ಕೆ ಆಗಮಿಸಿದಂತಹ ಶ್ರೀಯುತ ವೆಂಕಟೇಶ್ ಸರ್ ಅವರಿಗೆ ಸರ್ಚ್ ಮಹಾಲಕ್ಷ್ಮಿ ಸಂಘದ ವತಿಯಿಂದ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಮಂಜುಳಾ ಮೇಡಮ್ ಅವರಿಗೆ ಹಾಗೂ ಸ್ವಾಗತ ಕೋರುತ್ತೇನೆ. ಹಾಗೂ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಆದ ಲಕ್ಷ್ಮಣ್ ಕರೇಕಲ್ ಸರ್ ಹಾಗೂ ಅವರ ಧರ್ಮಪತ್ನಿಯವರ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಸಂಘದ ಪ್ರತಿನಿಧಿಗಳಾದ ತಾರಾ ಮೇಡಮ್ ಅವರಿಗೆ ಹಾಗೂ ಮಂಗಳಾರಾವ್ ಅವರಿಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಸಂಘದ ಸದಸ್ಯರಿಗೆಲ್ಲರಿಗೂ ಹಾಗೂ ಆಗಮಿಸಿದ ಗಣ್ಯಮಾನ್ಯರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಮಾಡಿ ಅವರನ್ನು ಸ್ವಾಗತಿಸಿದ ಸೌಮ್ಯ ಜಾಧವ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಸನ್ಮಾನ ಸಮಾರಂಭ. ಸನ್ಮಾನದಲ್ಲಿ ಎಲ್ಲರೂ ಭಾಗವಹಿಸಬೇಕು.
ಫೋಟೋ
ನಡು ಮುಗಿಯುವಂತ
ಅರ್ಶಿನ ಕುಂಕುಮ ಕೊಡಿ.
ನಿಂದ್ರಿ ಎಲ್ಲರೂ
ಕೊಡ.
ಹತ್ತಕ್ಕೆ ನಿಂದ್ರಿ ಸಮಯ.
ಅಂತೆ ಎಲ್ಲರೂ
ಆಮೇಲೆ ಗ್ರೂಪ್
ಧನ್ಯವಾದಗಳು.
ಈ ಕಡೆ ಬರ್ರಿ.
ನೀವು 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 ಶಾಲೆ ಹೋದ್ರಿ. ಇದು ಇನ್ನೊಂದು ಶಾಲೆ.
ಅಂದ್ರೆ ಎಲ್ಲಾರ್ದು ಫೋಟೋ ಸರಿ ಅಮ್ಮ.
ಅಲ್ಲ, ಜುಬೇದಾರ್ ಜುಬೇದಾರ್ ಶಾಲೆ.
ಸೈಡ್ ನಿಂತಿರ್ತಾರಲ್ಲ ಅವಾಗ ಸೈಡ್ ನಿಂದಿರ್ರಿ.
ನೀವು
ತಗೋರಿ.
ಏನೋ ಮುಜುಗರ ಪಡ್ಬೇಡ್ರಿ, ನಮ್ಮ ನಮ್ಮ ಗ್ರೂಪಿನ ಮೆಂಬರ್ ಅಂತ ಕೊಡ್ತೀವಿ.
ಈಗ ಸರ್ ವರ್ಕಲ್ಲಿ ಅರ್ಧಂಗಿ ಅರ್ಧ
ಇಬ್ರು ಇಬ್ರು ಕೈ ಫೋಟೋ ತೆಗಿ.
ಮನೆ ಸಪೋರ್ಟ್ ಮಾಡಿದ್ರೆ ಸರ್ ವರ್ಕ್ ಆಗ್ತಾವ್ರಿ ಅಲ್ಲಿ.
ಹಂಗೆ ನಿಂತು ಬಿಡ್ರಿ. ಸೀದಾ ನಿಂತ್ರಿ, ಸೀದಾ ನಿಂತಿರಿ. ಸೀದಾ ನಿಂತಿರಿ ತೆಗಿಯಮ್ಮ.
ಕೊಡ್ರಿ.
ನಿಂತ ಎಲ್ಲ ಸದಸ್ಯರು ಮತ್ತು ಇದಕ್ಕೆ ಬೆನ್ನೆಲುಬಾಗಿ ನಿಂತಂತ ಹೊರಗಡೆ ಇದ್ದಂತ ಸಹೋದರರು
ಅವರು
ಸಹೋದರರು ಅವರು. ಆಮೇಲೆ ಒಂದು ಏನಂದ್ರಿ ವಿಚಾರ ತರ ಅಕ್ಕೋರು ಹೇಳಿದ್ರು, ನಾವು ಮಾರ್ಗದರ್ಶಕರ ಕೆಲವೊಂದಿಷ್ಟು ಮಾರ್ಗವನ್ನ ಹೇಳ್ಕೊಡ್ತೀವಿ, ಅದನ್ನ ಪಾಲಿಸ್ಕೊಂಡು ಹೋಗೋದು ಬಹಳ ಮುಖ್ಯ ಅದ ರೀ. ಯಾಕಂದ್ರೆ ನಮ್ಮಲ್ಲೀಗ ನಾವು ನಾಲ್ಕು ಸಾವಿರ ಸ್ವಸಹಾಯ ಸಂಘಗಳನ್ನ ಮೇಂಟೈನ್ ಮಾಡ್ತಾ ಬಂದೀವಲ್ಲ, ಅದರಲ್ಲಿ number one number grade first ಅಂದ್ರೆ ತಮಗೆ ನಮ್ದು ಜಾಸ್ತಿ ಜಾಸ್ತಿ ಇದೆ. ಯಾಕಂತ ಹೇಳ್ರಿ, ಹೇಳ್ತೀವಿ ನಾವೆಲ್ಲ, ನಿಮ್ಗೆ ಎಷ್ಟು ಹೇಳಿವಿ ಬೇರೆ ಸಂಘಕ್ಕೂ ಎಲ್ಲ ಹೇಳ್ತೀವಿ. ಆದ್ರೆ ಕೆಲವೊಂದಿಷ್ಟು ಪಾಲಿಸ್ತಾರೆ, ಕೆಲವೊಂದಿಷ್ಟು ಪಾಲಿಸಂಗಿಲ್ಲ.
ಏನಾತ್ ಮುತ್ತನ
ಎಲ್ಲ ಅಷ್ಟು ಪಾಲಿಸಿದ ಸಂಘ ಅಂದ್ರೆ ನಂಬರ್ ಒನ್ ಸಂಘನೇ ಇದು.
ಜಲ್ದಿ ಕಳ್ಸಪ್ಪ, ನಮ್ಮ ಫಂಕ್ಷನ್.
ಆ ಯಾಕಂತ ಕೇಳ್ರಿ, ಅವು ಸಂಘಕ್ಕೆ ಸಂಬಂಧಪಟ್ಟಂತ ನೀತಿ ನಿಯಮಗಳು ನಿಬಂಧನೆಗಳು ಇರ್ತಾವ. ಆ ನಿಯಮ ನಿಯಮ ನಿಬಂಧನೆಗಳನ್ನ ಪಾಲಿಸಿದಾಗ ಮಾತ್ರ ಗ್ರೇಡ್ ಒನ್ ಆಗಕ್ಕ ಸಾಧ್ಯ ಆಗತ್ತ. ಇಲ್ಲಾಂದ್ರೆ ಏನಾಗತ್ತ, ನಾವು ಎಲ್ಲಾ ಸಂಘಕ್ಕೆ ಹೇಳೋದು ಫಸ್ಟ್ ಒಂದೇ ಏನಂದ್ರ, ಸಾಲ ಸಿಗುತ್ತಂತ ಸಂಘ ಮಾಡ್ಬೇಡ್ರಿ ಫಸ್ಟ್ ಹೇಳೋದ್ರಿ. ನಾವು ಸಾಲ ಸಿಗ್ತದ, ಅದು ಸಿಗುವಾಗ ಸಿಕ್ಕೇ ಸಿಗ್ತದ, ಅದು ಸಂಘ ಹೆಂಗ್ ಮುಂದ್ ಹೋಗ್ಬೇಕಂಗ ಹೋಗೇ ಹೋಗ್ತದ ಅಂತ ಅನ್ಬೇಕಾರ ನಿಮ್ಗೂ ಫಸ್ಟ್ ಹೇಳಿದ್ವಿ, ನೀವು ಹಂಗಂತ ಮಾಡ್ಲಿಲ್ಲ, ಚೆನ್ನಾಗಿ ನಿಯಮಗಳನ್ನ ಪಾಲಿಸ್ಕೊಂಡ್ ಪಾಲಿಸ್ಕೊಂಡ್ ಬಂದ್ರಿ. ತಾವೆಲ್ಲ ಆಗಳ ಹೇಳಿದ್ರಿ ಅಕ್ಕೋರ. ಆಮೇಲೆ ಇನ್ನೊಂದು ಖುಷಿಯ ವಿಷಯ ಏನಂದ್ರೆ, ನೀವು ಒಂದ್ ಈಗ ನಿಮ್ಮಲ್ಲಿ ಆಂತರಿಕ ಸಾಲವನ್ನ ಬಳಸ್ಕೊಂಡು ಒಬ್ಬೊಬ್ರು ಎಂಟು ಸಾವಿರ ರೂಪಾಯಿ ನೀವು ಬಡ್ಡಿ ಹಂಚ್ಕೊಳ್ತಾ ಇದ್ದೀರಿ, ಅದು ಖುಷಿ ರೀ. ಈಗ ಮನೆಯಲ್ಲಿ ಎಲ್ಲಾರು ಕೇಳ್ತಿರ್ತಾರ, ನೀನು ಬ್ಯಾಂಕ್ ತಂದ ಸಾಲಕ್ಕ ಬಡ್ಡಿ ಕಟ್ತಿದ್ದಿ, ಉಳಿತಾಯ ಮಾಡ್ತಿದ್ದಿ, ನೀನು ಉಳಿತಾಯ ಮಾಡಿದ ಬಡ್ಡಿ ಹೆಂಗ ಅಂತ ಕೇಳ್ತಿರ್ತಾರ. ಅದಕ್ಕೆ ನೀವು ಈ ಸಲ ಬಂದ್ ನೋಡಿ ನನಗೆ ಆರ್ ಸಾವಿರ, ಈ ಸಲ ಬಂದ್ ನೋಡಿ ಎಂಟು ಸಾವಿರ ಅಂದ್ರೆ ಅವ್ರಿಗೂ ಈ ಸಂಘದಿಂದ ನಾವು ಹೆಚ್ಚಾಗ್ತಾ ಹೋಗ್ತಾ ಇದ್ರಿ, ಕಡಿಮೆ ಆಗಂಗಿಲ್ಲ, ಕಡಿಮೆ ಆಗ್ಲೇಬಾರ್ದು.
ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ ಸರ್ ಮೇಡಮ್, ಕಡಿ ಆಗ್ತಾ ಇಲ್ಲ.
ಯಾಕಂದ್ರೆ ನಿಮಗೂ ಒಂದ್ ಏನಾದ್ರು ಎರಡು ರೂಪಾಯಿ ಬಡ್ಡಿ ನಿಮ್ಗೆ ಇಂಟರ್ಲ್ಯಾಂಡ್ ಲೋನ್ ಇರ್ತದಲ್ಲ, ಆಂತರಿಕ ಸಾಲ ನೀವು ಎರಡು ರೂಪಾಯಿ ದುಡ್ಸಿರ್ತೀರಿ, ನಿಮ್ಗೆ ಒಂದ್ ರೂಪಾಯಿದಷ್ಟು ಹೊಳ್ಳಿ ಬರ್ತೈತಿ.
ಹೊಳ್ಳಿ ಬರ್ತದ್ರಿ ಅದು.
ಅದು ಇದೆ ರೀ, ಡೆವಲಪ್ ಅಂದ್ರೆ ಇದೆ. ಅದಕ್ಕೋಸ್ಕರ ಯಾವಾಗ್ಲೂ ನಿಂತ ನೀರಾಗಿರ್ಬಾರ್ದು. ಏನೋ ಒಂದ್ ಸಂಘ ಮಾಡಿದ್ರೆ ಕೆಲವೊಂದಿಷ್ಟು ನಮ್ಮಲ್ಲಿ ಆಗಿ ವಿಶೇಷ ಹಂಗೆ ಲೆಕ್ಕದಾಗಿರ್ತಾರ್ರಿ ಅವ್ರು. ಆದ್ರೆ ಆದ ನಿಮ್ಮಲ್ಲಿ ಏನೂ ಇಲ್ಲ, ಒಂಥರ ಹೆಂಗಂತಂದ್ರೆ ನಿಷ್ಕಲ್ಮಶ, ನಿಸ್ಸಂದೇಹವಿಲ್ಲದೆ ನೀವೆಲ್ಲರೂ ಒಗ್ಗಟ್ಟಾಗಿ ಚಂದಾಗಿ ನಡೆಸ್ತಾ ಇದ್ದೀರಿ. ನಮ್ಮ ದೃಷ್ಟಿ ನಿಮ್ ಸಂಘಕ್ಕೆ ಬೀಳೋದ್ ಬೇಡ, ಇನ್ನು ಇನ್ನೂ ಹೆಚ್ಚೆಚ್ಚು ಹೆಚ್ಚೆಚ್ಚು ತಾವೆಲ್ಲ.
ಯಾರ್ದು ದೃಷ್ಟಿ ಬೀಳೋದು ಬೇಡ ಅಂತ.
ಆಮೇಲೆ ನಾವು ಬ್ಯಾಂಕ್ ಮ್ಯಾನೇಜರ್ ಸರ್ಗೆ ಸಿಗುತ್ತೆ ಲಕ್ಷ್ಮಣ್ ಸರ್ಗೆ ನಾವು ಧನ್ಯವಾದ, ನಮ್ಮ ಸಂಸ್ಥೆ ಕಡೆಯಿಂದ ಧನ್ಯವಾದ ಹೇಳ್ತೀವಿ, ನಿಮ್ಮ ಸಂಘ ಕಡೆಯಿಂದ ಅಷ್ಟೇ ಅಲ್ಲ.
ಹೌದ್ರಿ,
ಹ್ಮ್ ಯಾಕಂತಂದ್ರೆ ನನಗ ತಾರಾಕ್ ಅವರು ಫೋನಲ್ಲಿ ಕೇಳಿದ್ರು, ಯಾಕಂದ್ರೆ ವರ್ಷ ನೀವು ನಮ್ದು ಸಂಸ್ಥೆ ಫೀಸ್ ಕಟ್ತೀರಿ, ನಾವು ನಿಮ್ಗೆ ನಮ್ದು ಸಂಸ್ಥೆದ ಲೆಟರ್ ಕೊಡ್ಬೇಕಾರೆ ಮತ್ತೆ ನೀವು ಲೋನ್ ತಗೋಬೇಕಾದ್ರೆ ನಮ್ಮ ಕಡೆಯಿಂದ ಒಂದು ಲೆಟರ್ನು ಒಯ್ತೀರಿ ಬ್ಯಾಂಕಿಗೆ.
ಹೌದ್ರಿ, ಹೌದ್ರಿ,
ಅವ್ರಂಗೆ ಫೋನಾಗ ಕೇಳಿದ್ರೆ, ಮೇಡಮ್ ಈ ಸರಿ ಎಷ್ಟು ಕೊಡ್ಬೋದು ಹೇಳಿ ನಮ್ಮ ಬ್ಯಾಂಕ್ನವ್ರು ಅಂತ. ಒಂದ್ ಹತ್ತು ಲಕ್ಷ, ಹತ್ತು ಜನ ಆದ್ರಿ, ಒಂದೊಂದ್ ಲಕ್ಷ ನಂಗೆ ಹತ್ತು ಲಕ್ಷ ಕೊಡ್ಬೋದು. ಯಾಕಂದ್ರೆ ಐವತ್ತು ತಗೊಂಡ್ರೆ ಅರವತ್ತು ತಗೊಂಡ್ರೆ ಎಪ್ಪತ್ತು ತಗೊಂಡ್ರೆ ಒಂದ್ ಲಕ್ಷಕ್ಕೆ ಬಂದಿರ್ಬೋದು ಅಂತ ನನ್ ಗೆಸ್ರಿ. ಇಲ್ಲ ರೀ ಮೇಡಮ್ ಹದಿನೈದು ಕೊಡ್ತಾರೆ, ನನಗೆ ಒಂದ್ ನಿಮಿಷ ಶಾಕ್ ಆಗ್ಬಿಡ್ತ್ರಿ. ಅಂದ್ರ ಚೆನ್ನಾಗಿರೋ ಸಂಘಕ್ಕ ಅವ್ರನ್ನು ವಿಚಾರ ಮಾಡ್ತಾರೆ, ನೋಡ್ತಾರೆ, ಬಾಳ ವಿಚಾರ ಮಾಡೋದ್ರಲ್ಲಿ ಇರೋದಿಲ್ಲ, ಯಾವ ಯಾವ ಸಮಸ್ಯೆ ಇರ್ತಾವ ಅನ್ನೋಷ್ಟು ವಿಚಾರ ಮಾಡ್ತಾರೆ. ಚೆನ್ನಾಗಿರೋ ಸಂಘಕ್ಕೆ ಅವ್ರನ್ನು ವಿಚಾರ ಮಾಡ್ತಾರೆ, ಕೊಟ್ರೆ ಅವ್ರು ಡೆವಲಪ್ ಆಗ್ತಾರೇನೋ ಅಂತ. ಹಿಂಗಾಗಿ ಸರ್ಗೆ ನಿಜವಾಗ್ಲೂ, ಯಾಕಂದ್ರೆ ನಿಮಗೂ ಈಗ ಏನಾಗುತ್ತೆ, ನಿಮ್ಮ ವೈಯಕ್ತಿಕ ಬಿಸ್ನೆಸ್ಗೆ ನಮ್ಮ ಸಂಸ್ಥೆಗೆ ಏನೇ ಒಂದು ಸಂಘದ ಬಗ್ಗೆ ಏನೇ ಬಂದ್ರು ನಾವು ನಿಮ್ಗೆ ತಿಳಿಸ್ತಾ ಇರ್ತೀವಿ. ಆ ಖುಷಿ ಆಯ್ತು, ಇದನ್ನೇ ಈ ರೀತಿ ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಆಶಿಸ್ತಾ ನನಗೆ ಎರಡು ವಿಚಾರಗಳನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ತಮ್ಮ ಮನದಾಳದ ಮಾತುಗಳನ್ನು ಮನಬಿಚ್ಚಿ ಕಥಾರೂಪದಲ್ಲಿ ಮನಮುಟ್ಟುವಂತೆ ಹೇಳಿದ ಮಂಜುಳಾ ಮುಖ್ಯ ಮೇಡಮ್ ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು. ಮುಂದಿನ ಅತಿಥಿಗಳಾದ ವೆಂಕಟೇಶ್ ಮುಖೆ ಅವರಿಂದ ಅತಿಥಿ ನುಡಿಗಳು.
ಸರ್ ಮತ್ತೆ ಅಲ್ಲಿ ತೊಳ್ರಿ ಸಿ ಎಂ ಆಗ್ಬಿಡೋದಂತ.
ಅವರ ಅಧ್ಯಕ್ಷ
ಮಾತಾಡ್ತಾರೆ.
ಇಲ್ಲ, ಅವ್ರ ವಿಚಾರ ಏನಂದ್ರೆ ಬಹಳ ಮಾತಾಡ್ತಾರ್ರಿ ಅವ್ರು, ಎಲ್ಲಾರ್ದು ಲಘು ಮುಗಿಸಿ.
ಅದಕ್ಕಾಗಿ ಸ್ವಲ್ಪ ಬ್ರೇಕ್ ಮಾಡೋಣ
ಟೈಮ್ ಶಾರ್ಟ್ ಅದ ರೀ.
ಪಾಪ.
ಆ, ಒಂದೆರಡು ಮಾತಾಡಿ ಮುಗಿಸ್ತೀನಿ ರೀ.
ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ಆಸೀನರಾಗಿರುವಂತ ಆತ್ಮೀಯರು, ನಮ್ಮ ಕೆನರಾ ಬ್ಯಾಂಕಿನ ಸೀನಿಯರ್ ಮ್ಯಾನೇಜರ್ ಆಗಿರುವಂತ ಲಕ್ಷ್ಮಣ್ ಸರ್ ಅವರೇ, ಅವರ ಧರ್ಮ ಪತ್ನಿಯವರೇ ಮತ್ತು ನಮ್ಮ ಧರ್ಮ ಪತ್ನಿ ಹೌದು, ಮತ್ತು ಸತ್ ಸಂಸ್ಥೆಯ ಆ, ಬಹಳ ಮ- ನೀವೇನಾದ್ರು ಮಹಿಳೆಯರು ಒಳ್ಳೆ ಒಂದು ಮಾರ್ಗದರ್ಶನ ಮುಂದುವರಿಬೇಕಂದ್ರೆ ಅವ್ರದ್ದು ಸಪೋರ್ಟ್ ಬಹಳ ಇರ್ತದೆ.
ಹೌದ್ರಿ.
ಸೊ ಮತ್ತೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಆ, ಮಂಗಳ ಮೇಡಮ್ ಅವರೇ ಮತ್ತು ನಮ್ಮ ಆತ್ಮೀಯ ಎಲ್ಲ ಸಂಘದ ಸದಸ್ಯರೇ ಹಾಗೂ ಸ್ನೇಹಿತರೆ, ಈಗ ಎಲ್ಲರಿಗೂ ಸರ್ಚ್ ಮಹಾಲಕ್ಷ್ಮಿ ಸ್ವಸಹಾಯ ಸಂಘದ ಎಲ್ಲಾ ಸದಸ್ಯರಿಗೂ ನಮ್ಮ ಮತ್ತು ಬ್ಯಾಂಕಿನ ಪರವಾಗಿ ನಿಮ್ಗೆ ಅಭಿನಂದನೆಗಳು. ಬಹಳ ಖುಷಿ ಆಗ್ತದೆ ಇದನ್ನೆಲ್ಲ ಕೇಳಿದ್ರೆ. ಸೊ ಈಗ ಆಗ್ಲೇ ಹೇಳಿದ್ರು ಬಹಳಷ್ಟು ವಿಚಾರಗಳನ್ನ ಮೇಡಮ್ ಅವರು. ನಾವು ಶುರು ಮಾಡಿದಾಗ ಕಂಬತ್ತಿಗೆಯಿಂದ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳರಲ್ಲಿ ಶುರು ಮಾಡಿದಾಗ ಈ ಈ ಈ ತರ ಕುಂದ್ರ ಕುಂದ್ರದು ಆಗಿನ ಪರಿಸ್ಥಿತಿ ಹೆಂಗಿರ್ಬೋದು ಊಹೆ ಮಾಡ್ಕೊಂಡ್ರೆ ಇವಾಗ ನಮ್ಗೆ ಬಹಳ ಅಂದ್ರೆ ಬಹಳ ಕೆಟ್ಟ ಅನ್ಸುತ್ತೆ. ಇಡೀ ಎಲ್ಲ ಊರ್ ಸುತ್ತಾಡಿ ಅಡ್ಡಾಡಿದ್ರೆ ನಾಲ್ಕು ಮಂದಿ ಬರೋದಿಲ್ಲ. ಆ ನಾಲ್ಕು ಮಂದಿ ಬಂದ್ರು ಅಂದ್ರೆ ಗಂಡುಗಳು ಹಿಂದ್ ಬರೋರು, ಏನ್ ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ? ಇದು ನಾವು ಶುರು ಮಾಡಿದ ಆ ಕಾಲದ ಪರಿಸ್ಥಿತಿ. ಅದನ್ನ ನೆನ್ಸ್ಕೊಂಡ್ರೆ ನೀವೆಲ್ಲ ಗ್ರೇಟ್ ಅಂತ ಅನ್ಸುತ್ತೆ. ಅಂತ ಆ ಪರಿಸ್ಥಿತಿಯಲ್ಲಿ ಇವತ್ತು ನಮ್ದೇನೋ ಒಂದು ಉದ್ದೇಶ ಇತ್ತು ಈ ಸಂಸ್ಥೆದು, ಇಡೀ Bagalakote ಜಿಲ್ಲೆನಲ್ಲಿ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಸರ್ಚ್ ಮಾತ್ರ ಮಹಿಳಾ ಸಬಲೀಕರಣದ ಜೊತೆ ಹೋರಾಟ ಮಾಡಿರುವಂತದ್ದು. ನಿಮ್ದು ಒಂದು ಸಂಘ ಅಲ್ಲ ನಾ ಹೇಳೋದು. ಈಗ ನಾವು ಹಳ್ಳಿಯಲ್ಲಿ ಹೋಗ್ತೀವಿ ನೋಡ್ರಿ, ಹಳ್ಳಿಯಲ್ಲಿ ಹೋದಾಗ ಆ ರೊಟ್ಟಿ ಬಿಡಕತ್ತಿರ್ತಾರ, ಏನೇನೋ ಮಾಡಕತ್ತಾರ, ಏನೋ ಅದು ಜೋಳ ಹಸನ್ ಮಾಡ ಏನೇನೋ ಹಂಗ ಬಿಟ್ಟು ಬರ್ತಾರೆ. ನಾವು ಓದ್ ಕೂಡ್ಲೆ ಏನಮ್ಮ ಏನ್ ಕೈ ಏನೇನ್ ಹಚ್ಕೊಂಡಿಲ್ಲಮ್ಮ, ಹಿಂಗ್ಯಾಕ್ ಬಂದಿ, ಕೈ ಆದ್ರೂ ತೊಳ್ಕೊಂಡ್ ಬರ್ಬೇಕ, ಏನ್ ನೀವು ಹೋಗ್ಬಿಟ್ರಿ ಅಂದ್ರೆ ಹೆಂಗೆ? ಅಷ್ಟು ಒಂದು ಆತ್ಮೀಯರು, ಅಷ್ಟು ನಮ್ಗ ಅಕ್ಕ ತಾಯಿ ಅಂದ್ರು ಒಂದು ಕುಟುಂಬದ ತರ ನೋಡ್ತಾರಲ್ಲ. ಇವತ್ತು ಇಲ್ಲಿದ್ರೇನು ಯಾವ ಹಳ್ಳಿಗೆ ಹೋಗ್ತೀವಿ ಅಂತಂದ್ರೆ ಇದಕ್ಕೆಲ್ಲ ಕಾರಣ ಅಂತಂದ್ರೆ ನಮ್ಮ ನಮ್ಮ ಉದ್ದೇಶ ಏನಿತ್ತು, ಮಹಿಳೆಯರು ಸಬಲೀಕರಣ ಆಗ್ಬೇಕು, ಅವರು ಪ್ರತಿಯೊಂದರಲ್ಲಿ ಒಂದು ಜವಾಬ್ದಾರಿ ಬರ್ಬೇಕು ಮತ್ತು ಅವರ ಮುಂದಾಳತ್ವ ಇರಬೇಕು ಮತ್ತು ಕುಟುಂಬದ ಮತ್ತು ಸಮಾಜದ ನಿರ್ವಹಣೆಯಲ್ಲಿ ಅವರು ಪಾಲುದಾರರಾಗಿರ್ಬೇಕು ಅಂತ ಈ ಸಂಸ್ಥೆ ಉದ್ದೇಶ ಇತ್ತು. ಇವತ್ತು ನಿಮ್ಮ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಸೊ ಅದಕ್ಕೆ ಬಹಳ ಖುಷಿ ಆಗ್ತದೆ. ಹಂತದಲ್ಲಿ ನಿಮ್ಮ ಸಂಘ ಬೆಳೆಯೋದಕ್ಕೆ ನಾವು ಕೂಡ ವಿಚಾರ ಮಾಡ್ತೀವಿ. ಸೊ ಸದಾ ಸರ್ಚ್ ನಿಮ್ ಜೊತೆ ಅದ. ನಾನು ಹೇಳೋದಂದ್ರೆ ಮುಂದಿನ ವರ್ಷ ಅಂದ್ರೆ ಐವತ್ತು ಲಕ್ಷಕ್ಕೆ ಹೇಗೆ ಹೋಗ್ಬೋದು ಅಂತ ನೀವು ವಿಚಾರ ಮಾಡ್ರಿ, ನಾವು ವಿಚಾರ ಮಾಡ್ತೀವಿ. ಸೊ ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮೇಡಮ್ ಅವ್ರು ಬೈತಾರೆ ಜಾಸ್ತಿ ಮಾತಾಡ್ಬಾರ್ದು ಅಂತ. ಸೊ ನಿಮ್ಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ಅಧ್ಯಕ್ಷೀಯ ಭಾಷಣವನ್ನ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಆದ ಲಕ್ಷ್ಮಣ್ ಕರೇಕಲ್ ಸರ್ ಅವರಿಂದ.
ಹಾ.
ನಾನು ಸ್ವಲ್ಪ ಮಾತಾಡ್ತೀನಿ.
ನಾವು ಮಾತು ಶುರು ಹಚ್ಚಿದಾಗ ಅರ್ಧಕ್ಕೆ ಬಿಡೋದು.
ಎಲ್ರಿಗೂ ನಮಸ್ಕಾರ. ನಮ್ಮದವ್ರಿಗೆ ವೆಂಕಟೇಶ್ ಸರ್ ಮತ್ತು ಮಂಜುಳಾ ಮೇಡಮ್, ಸುಮಂಗಲ ಅವರು ಮತ್ತು ತಾರಾ ಅವ್ರು ನೋಡಿದ್ದೆ ನಾನು. ಭಾಳ ಜನ ನೀವು ಪರಿಚಯ ಇಲ್ಲ ನನಗೆ. ಆದರೂ ಒಂದ್ಸರಿ ಎಲ್ಲರನ್ನ ಸೇರಿಸಿ ಮಾತಾಡ್ರಿ ಅಂತ ಹೇಳಿದ್ದೆ. ಇವತ್ತು ಅವಕಾಶ ಸಿಕ್ಕಿದೆ. ನಾನು ಅಂದ್ಕೊಂಡಿದ್ದೆ ಸರ್ ಇವ್ರಿಗೆ ಏನಾದರೂ ಮಾರ್ಗದರ್ಶನ ಕೊಡಬೇಕು ಅಂತ. ಈಗ ಅನಿಸ್ತಾ ಇದೆ ನನಗೆ ಇವ್ರ ಮಾರ್ಗದರ್ಶನ ನಾನು ಕೊಡೋ ಅವಶ್ಯಕತೆ ಇಲ್ಲ ಇವ್ರಿಗೆ. ಯಾಕಂದ್ರೆ ಆಕಾಶದ ಹತ್ರಕ್ಕೆ ಬೆಳೆದ್ಬಿಟ್ಟಿದೆ ಇದು ಸಂಘ.
ಬೆಳೆದಿಲ್ಲ ಸರ್.
ಕಳಶ ಇದ್ದಂಗೆ. ಆ ಕಳಶಕ್ಕೆ ಏನಾದ್ರೂ ಈಗ ನಾವೇನಾದ್ರು ಮಾಡ್ಬೇಕು ಅಂದ್ರೆ ನಮ್ಮ ಸಹಕಾರ ಅಷ್ಟೇ ಮುಖ್ಯ ಅವ್ರಿಗೆ. ಮಾರ್ಗದರ್ಶನ ನಾಲ್ಕು ಸಾವಿರ ಸಂಘಗಳಿಗೆ ಮಾರ್ಗದರ್ಶನ ಕೊಡುವಂತ ಮಂಜುಳಾ ಮೇಡಮ್ ಅವ್ರ ಕೈಯಲ್ಲಿ ನೀವು ಬೆಳೆದ ಆಕಾಶಕ್ಕೆ ಎತ್ತರ ನೀವು ಬೆಳೆದಿದ್ದೀರಿ ಅಂದ್ಮೇಲೆ ಅದು ನಿಜವಾಗ್ಲೂ ನಾವು ಮಾರ್ಗದರ್ಶನ ಮಾಡೋಂತ ಅವಶ್ಯಕತೆ ನಿಮಗಿಲ್ಲ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಆ ಮಟ್ಟಕ್ಕೆ ಬೆಳೆದಿದ್ದೀರಿ.
ಇಲ್ಲ ಸರ್, ಮಾರ್ಗದರ್ಶನ ಬೇಕ್ರಿ ಸರ್ ನಮಗ.
ಇವತ್ತು ಮೇಡಮ್ ಅವ್ರದಿದೆ, ಸರ್ದಿದೆ.
ಇಲ್ಲ, ನಿಮ್ದು ಬೇಕ್ರಿ ಸರ್.
ಯಾಕಂದ್ರೆ ಆ ಸಮಾಜ ಸೇವೆ ಜೊತೆಗೆ ಅವ್ರು ನಿಮ್ಗೆ ಇಷ್ಟೊಂದು ಮಾರ್ಗದರ್ಶನ ಮಾಡಿ, ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಇಷ್ಟೊಂದು ಆಕ್ಟಿವ್ ಆಗಿದೆ ಈ ಸಂಘ ಅಂತ. ಅದಕ್ಕೆ ನಾನು ಏನ್ ಹೇಳಿದ್ದೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕೊಡುವಾಗ ಸರ್ ಇವರು ಎಷ್ಟೋ ಆ ಐದು ಆರು ಲಕ್ಷ ಏನೋ ಸಾಕು ಅಂತ ಹೇಳಿದ್ರು, ಏಳು ಲಕ್ಷ ಏನೋ ಕೇಳಿದ್ರು.
ಏಳು ಲಕ್ಷ ಐತ್ರಿ. ಇಲ್ರಿ, ನಾನು ಹೆಚ್ಚು ಕೇಳಿದ್ರಿ,
ನಾನು
ಹಾ ಹಾ
ಹೆಚ್ಚು ಎಷ್ಟ್ರ ಮಟ್ಟ ಕೊಡ್ತೀರಿ ಸರ್ ಅಂತ ಕೇಳಿದ್ರಿ. ನಿಮ್ಗೆ ಎಷ್ಟ್ರ ಮಟ್ಟ ಬೇಕು ಹೇಳ್ರಿ ಅಂದ್ರು.
ಹ್ಮ್
ಸರ್ ನೀವು ಎಷ್ಟು ಕೊಟ್ರು ನಾವು ತಗೋತೀವಿ, ನಮ್ಗೆ ಹೆಚ್ಚು ಬೇಕು ಅಂದ್ರಿ. ನಾ ಆಕ್ಚುಲಿ ಇಟ್ಕೊಂಡಿದ್ದು ಹತ್ತಂತ ಇಟ್ಕೊಂಡಿದ್ವಿ, ಅವ್ರು ಹದಿನೈದು ಅಂದ್ಕೊಂಡು ನಂಗೆ ಗಾಬರಿ ಆಯ್ತು.
ನಾನು ಅದೇ ನಾನು ಹತ್ತಂತ ಗೆಸ್ ಮಾಡ್ದೆ ಸರ್.
ನಾ ಹೇಳ್ದೆ, ಯಾಕಂದ್ರೆ ಅವರು ಆ ಸಂಘ ಮೇಡಮ್, ಹಾ ಅವರು ಈಗ ಯಾಕೆಂದ್ರೆ ನಾವು ಕೂಡ ಅವ್ರನ್ನ ನೋಡಿ ಹಂಗೆ ಸುಮ್ಮನೆ ಹದಿನೈದು ಲಕ್ಷ ಕೊಟ್ಟು ಬಿಡಕ್ಕೂ ಬರೋದಿಲ್ಲ ಮೇಡಮ್.
ನಿಜ ನಮ್ಮ ಅಳತೆ ಮೀರಿ ನೀವು ಅದ್ರಿ ಸರ್. ಆಕ್ಚುಲಿ ಹೇಳ್ಬೇಕಾದ್ರೆ ಎಲ್ಲಾರ ಪರ ನಿಮ್ಗೆ ಧನ್ಯವಾದ.
ಅವರ ಸಂಘ ಅದಕ್ಕೆ ಎಲಿಜಿಬಲ್ ಇದೆ, ಅರ್ಹರಿದಾರ ಅವರು ಎಲ್ಲ. ಯಾಕಂದ್ರೆ ನಾವು ಕೂಡ ಒಂದು ರೇಟಿಂಗ್ ಮಾಡ್ತಿರ್ತೀವಿ, ಸಂಘದಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಯಾವಾಗ ಯಾವಾಗ ಮೀಟಿಂಗ್ ಮಾಡ್ತಾರೆ, ಎಷ್ಟೆಷ್ಟು ಸೇವಿಂಗ್ಸ್ ಮಾಡ್ತಾರೆ, ಯಾವ್ಯಾವ ತರ ಆಕ್ಟಿವಿಟಿ ಮಾಡ್ತಾರೆ, ಡೈರಿ ಯಾವ ತರ ಮೇಂಟೈನ್ ಮಾಡಿದ್ದಾರೆ, ಇವರು ಲಕ್ಸರಿ ಹೆಂಗ್ ಮೇಂಟೈನ್ ಮಾಡಿದ್ದಾರೆ, ಇಷ್ಟೆಲ್ಲ ನಾವು ನೋಡ್ತೀವಿ.
ಗ್ರೇಡೇಷನ್
ಆಮೇಲೆ ಇಂಡಿವಿಜುವಲ್ ಏನಾದ್ರೂ ನೀವು ಬಿಸ್ನೆಸ್ ಮಾಡ್ತೀರಾ, ಈಗ ಎಕ್ಸಾಂಪಲ್ ಒಂದು ಹುಡುಗ ಎಕ್ಸಾಮ್ ಬರ್ದಿರ್ತಾನೆ ಅಂದ್ಮೇಲೆ ಅವ್ನು ನೂರಕ್ಕೆ ನೂರು ಪ್ರಶ್ನೆ ಉತ್ತರ ಕೊಟ್ಟ ಮೇಲೆ ಅವ್ನು ನೂರು ಮಾರ್ಕ್ಸ್ ಕೊಡ್ಲೇಬೇಕು ನಾವು.
ಕೊಡ್ಲೇಬೇಕು, ಔಟ್ ಆಫ್ ಔಟ್.
ಹೌದು, ಕೊಡ್ಲಿ
ಹಾ, ಔಟ್ ಆಫ್ ಔಟ್ ಕೊಡ್ಲೇಬೇಕು. ಇಲ್ಲ ಎಲ್ಲೋ ಒಂದ್ ಕಡೆ ನೂರು ಕೊಡಬಾರ್ದು ಅಂತ ಒಂದ್ ಕಟ್ ಮಾಡಕ್ ಬರಲ್ಲ. ಯಾಕಂದ್ರೆ ಕರೆಕ್ಟ್ ಇದೆ, ಉತ್ತರ ಕರೆಕ್ಟ್ ಇದ್ದಾಗ ನಾವು ಕೊಡ್ಲೇಬೇಕು.
ಮತ್ತೆ ವಾಪಸ್ ಇದು ಕೊಡ್ಕೊಂಡು
ಹಂಗೆ ನಾವು ಮಾಡಿರೋ ಟೆಸ್ಟ್ ಅಲ್ಲಿ ನಿಮ್ಮ ಸಂಘ ಎಲ್ಲದರಲ್ಲಿ ಎಲ್ಲ ಮಾರ್ಕ್ಸ್ ಬಂದಿದೆ. ಸೊ ಹಾಗಾಗಿ ನಿಮ್ಗೆ ಅನಿವಾರ್ಯವಾಗಿ ನಾವು ಕೊಡ್ಲೇಬೇಕು.
ಸರ್. ಒಟ್ಟ ಬಿಟ್ಕೊಡ್ಲಿಲ್ಲ, ಎಷ್ಟು ಕೊಡ್ತೀವಿ ಅನ್ನೋದು ಲಾಸ್ಟ್ ವರೆಗೂ ಬಿಟ್ಕೊಡ್ಲಿಲ್ಲ.
ಹ್ಮ್
ಹೇಳ್ರಿ ಸರ್, ಹೇಳ್ರಿ ಸರ್ ಅಂದ್ರೆ ನಾವೆಲ್ಲ ಮಾಡ್ತೀನಿ ಹೋಗಮ್ಮ ಅನ್ನೋರು ಸರ್.
ಯಾಕಂದ್ರೆ ಹಾ
ಇಲ್ಲ, ಅವರಲ್ಲಿನೂ ಆಕ್ಚುಲಿ ಸರ್ ಹೇಳ್ದಂಗ ಒಂದು ಗ್ರೇಡೇಷನ್ ಫಾರ್ಮೇಟ್ ಇರ್ತದೆ, ಮಾರ್ಕ್ಸ್
ಇರ್ತದ್ರಿ.
ಹೌದು ಹೌದು.
ನಾನು ತಂದಿದ್ದೀನಿ ಅದನ್ನ, ಇವತ್ತೆಲ್ಲ ತೋರ್ಸ್ಬೇಕಂತಾನೆ ತಂದೆ, ಬಟ್ ಅವಶ್ಯಕತೆ ಇಲ್ಲ ಅದು.
ಮಾರ್ಕ್ಸ್ ಇರ್ತದೆ.
ನಾನು ಮುಚ್ಚಿಟ್ಬಿಟ್ಟು ಮುಚ್ಚಿಟ್ಬಿಟ್ಟೆ ಅದನ್ನ. ಯಾಕಂದ್ರೆ ಎಲ್ಲಾದ್ರಲ್ಲಿ ನೀವು ಅದ್ರಲ್ಲಿ ಪಾಸ್ ಆಗಿದ್ರೆ ಅದು ಎಲ್ಲ ಕೂಡ ಮೇಂಟೈನ್ ಮಾಡ್ತಾ ಇದ್ರಿ, ಕ್ವಾಲಿಟಿ ಆಗಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಶಾರದಾ ಮೇಡಮ್ ಅಂತ ಇದ್ರು.
ಸೊ ಹಾಗಾಗಿ ನನ್ನ ಮಾರ್ಗದರ್ಶನ ಅವಶ್ಯಕತೆ ಇಲ್ಲ. ನಿಮ್ಗೆ ಸಹಾಯ ಮಾಡೋದಕ್ಕೆ ನಾನು ಬ್ಯಾಂಕ್ ಪರವಾಗಿ ಯಾವತ್ತೂ ಇದ್ದೀನಿ.
ಮಾರ್ಗದರ್ಶನನೂ ಬೇಕ್ರಿ, ಸಹಾಯನೂ ಬೇಕು, ಮಾರ್ಗದರ್ಶನನೂ ಬೇಕು.
ನಾನು ಸ್ಟಾರ್ಟಿಂಗ್ ಸರ್ಗೆ ಬಂದಾಗ ಸರ್ ಕೂಡ ನಾನು ಮುಂಚೆಯಿಂದ ಪರಿಚಯ, ಒಂದೂವರೆ ವರ್ಷದಿಂದ ಪರಿಚಯ. ಆವಾಗಲೂ ಕೂಡ ಹೇಳಿದ್ದೆ, ನಾನು ಹಾನಗಲ್ ಇದ್ದಾಗ ಸರ್ ಹಾವೇರಿ ಡಿಸ್ಟಿಕ್ ಅಲ್ಲಿ ಲೋಯಲ್ಲ ವಿಕಾಸ ಕೇಂದ್ರ ಅಂತ ಒಂದು ಎನ್ ಜಿ ಒ ಸರ್ ಅದು.
ಹಾ ಹ್ಮ್
ಆ ಎನ್ ಜಿ ಒ ಇದ್ದಾಗ ಅಲ್ಲಿ ಕೂಡ ತಾರಾ ಅಂತಾನೆ ಇದ್ರು ಅವರು ಲೀಡರ್, ಅಂದ್ರೆ ಮೇಡಮ್ ಅವ್ರ ಪ್ಲೇಸ್ ಅಲ್ಲಿ ಇದ್ರು ಅವರು. ತೊಂಬತ್ತಾರು ಸಂಘಗಳಿಗೆ ಸರ್ ನಾನು ಫೈನಾನ್ಸ್ ಮಾಡಿದೆ ಮೇಡಮ್.
ಹಾ
ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ತೊಂಬತ್ತಾರು ಸಂಘಗಳಿಗೆ ಅವರೇ ಎಲ್ಲ ಬಂದು ಮುಂದೆ ನಿಂತು ನಮ್ಮ ಕಡೆಯಿಂದ ಸಾಲ ಕೊಡಿಸ್ತಿದ್ರು, ಅವರೇ ರೀಪೇಮೆಂಟ್ ಮಾಡಿಸ್ತಿದ್ರು. ಹೆಂಗೆ ಮೇಡಮ್ ಅವರೆಲ್ಲ ನಿಮ್ಗೆ ಮಾರ್ಗದರ್ಶನ ಮಾಡಿ ಯಾವ ರೀತಿ ನಿಮ್ಗೆ ಎಲ್ಲ ಗೈಡ್ ಮಾಡ್ತಾ ಇದ್ರು ಆ ರೀತಿ ಮಾಡಿದ್ರು ಅವರು. ಅವಾಗ ನನ್ಗೆ ಸ್ಟೇಟ್ ಲೆವೆಲ್ ಅಲ್ಲಿ ಅವಾರ್ಡ್ ಸಿಕ್ಕಿತ್ತು ಸರ್ ಅದು.
ಹಾ
ನಾನು ಒಂದೇ ಬ್ರಾಂಚ್ ಇಂದ ತೊಂಬತ್ತಾರು ಸಂಘಗಳಿಗೆ ನಾನು ಸಾಲ ಕೊಟ್ಟಿದ್ದೆ. ಹೆಂಗಿದ್ರೆ ಒಬ್ಬರಿಗೆ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಹೆಂಗೆ ಅವರು ಎಲಿಜಿಬಿಲಿಟಿ ಬರುತ್ತೆ ಅದರಲ್ಲಿ ಗ್ರೇಡ್ ಮಾಡ್ತೀವಿ ನಾವು, ಎ ಬಿ ಸಿ ಡಿ ಅಂತ ನಾಲ್ಕು ಗ್ರೇಡ್ ಬರ್ತವೆ. ಅದರಲ್ಲಿ ಎ ಇದ್ರೆ ಇಪ್ಪತ್ತು ಲಕ್ಷವರೆಗೂ ಕೊಡ್ತೀವಿ ಮೇಡಮ್ ನಾವು. ಹೆಂಗೆ ನೀವು ಉಳಿಸಿ ಎಷ್ಟು ಅಮೌಂಟ್ ನಿಮ್ದು ಇವತ್ತಿನ ಎರಡು ಲಕ್ಷ ಮೂವತ್ತು ಸಾವಿರ ಏನೋ ಹೇಳಿದ್ರಲ್ಲ, ಹಾ ಎರಡು ಲಕ್ಷ ಎಪ್ಪತ್ತು ಸಾವಿರ ಉಳಿಸಿದ್ರೆ ಇಂಟು ಫೋರ್ ಟೈಮ್ಸ್ Five times, ten times ಈ ತರ ಎಲ್ಲ ನಾವು ನಿಮ್ಗೆ ಕಾರ್ಪಸ್ ಅಮೌಂಟ್ ಮೇಲೆ ನಾವು ನಿಮ್ಗೆ ಎಲಿಜಿಬಿಲಿಟಿ ತೆಗಿತಾ ಹೋಗ್ತೀವಿ.
ಎಪ್ಪತ್ತು ಸಾವಿರ. ಹಾಂ,
ಅಂತದ್ರಲ್ಲಿ ನಿಮ್ಗೆ ಇಪ್ಪತ್ತು ಲಕ್ಷನೂ ಕೊಡಕ್ ಬರ್ತಿತ್ತು. ಸೊ ಈ ರೀತಿ plan A B C D ಅಲ್ಲಿ ಯಾರ್ಯಾರು ಸಂಘಗಳೀಗ ಡಿ ಅಲ್ಲಿ ಇದಾರೆ, ಸಿ ಅಲ್ಲಿ ಇದಾರೆ, ಅಂತವ್ರಿಗೆ ಮಾರ್ಗದರ್ಶನ ಮುಖ್ಯ. ಸೊ ನೀವು ಅದನ್ನೆಲ್ಲ ಹಂತದಲ್ಲಿ ಮೀರಿ ಬೆಳೆದಿದ್ದೀರಿ, ಇದೇ ತರ ಬೆಳೀಲಿ. ಆಮೇಲೆ ಮಾರ್ಗದರ್ಶನ ನಿಮ್ಗೆ ಇರ್ಲಿ, ಅವರು ಕೂಡ ನಮ್ಗೆ ನಿಮ್ಮ ಸಪೋರ್ಟ್ ಇರ್ಲಿ ಸರ್. ಇದೇ ರೀತಿ ಇರುವಂತ ಸಂಘಗಳನ್ನ ನಮಗೂ ರೆಫರ್ ಮಾಡಿ, ನಾವು ಕೂಡ ಇನ್ನೂ ಹೆಚ್ಚಿನ ಸಂಘಗಳಿಗೆ ನಾವು ಆ, ಸಾಲ ಕೊಡ್ಲಿಕ್ಕೆ ನಾವು ಕೂಡ ಸಿದ್ಧರಿದ್ದೀವಿ ಅಂತ ಹೇಳ್ತಾ ಜಾಸ್ತಿ ಮಾತಾಡಲ್ಲ ನಾನು. ಯಾಕಂದ್ರೆ ಅವ್ರು ಸರ್ ಮೇಡಮ್ ಹೋಳಿಗೆ ಊಟ ಹಾಕಿಸ್ಬಿಟ್ಟಿದ್ದಾರೆ ನಿಮ್ಗೆ. ನಾನೇನಾದ್ರೂ ಮಾತಾಡಿದ್ರೆ ಚಪಾತಿ ಊಟ ಆಗುತ್ತೆ, ಊಟ ಆಗಲ್ಲ.
ಏನ್ರಿ ಸರ್ ಮಾತಾಡ್ರಿ, ಮಾತಾಡ್ರಿ.
ಸೊ ಹಾಗಾಗಿ ನಮ್ಮ ಸಹಕಾರ ನಮ್ಮ ಸಹಕಾರ ನಿಮಗೆ ನಿರಂತರ ಇದೆ. ಇದೇ ತರ ನೀವು ಬೆಳೀರಿ, ಎಲ್ಲರಿಗೂ ಕೂಡ ಹೆಸರು ಉಳಿಸಿ, ನೀವು ಕೂಡ ನಿಮ್ಮ ನಿಮ್ಮ ಕುಟುಂಬಗಳನ್ನ ಬೆಳೆಸ್ರಿ. ನೀವೇನು ಪರ್ಸನಲ್ ಏನ್ ಬಿಸ್ನೆಸ್ ಮಾಡ್ತಾ ಇರ್ತೀರಿ, ಟೈಲರಿಂಗ್ ಅದೇನೋ ಹೇಳಿದ್ರಲ್ಲ, ಈಗ ಬ್ಯೂಟಿ ಪಾರ್ಲರ್ ಮಾಡ್ಕೊಂಡಿರ್ತಾರ, ಟೈಲರಿಂಗ್ ಮಾಡ್ಕೊಂಡಿರ್ತೀರ, ಬಟ್ಟೆ ವ್ಯಾಪಾರ ಮಾಡಿರ್ತೀರ, ಅದಕ್ಕೂ ಕೂಡ ಇಂಡಿವಿಜುವಲ್ ಆಗಿ ನಾವು ಲೋನ್ ಕೊಡ್ತೀವಿ. ಸಂಘದ ಬಿಟ್ಟು ವೈಯಕ್ತಿಕವಾಗಿ ಕೂಡ ಲೋನ್ ಕೊಡ್ತೀವಿ. ಅವು ಕೂಡ ನಿಮ್ಗೆ ಅವಶ್ಯಕತೆ ಇದ್ರೆ ಬಂದು ನನ್ನನ್ನು ಕಾಣ್ರಿ, ನಿಮ್ಗೆ ಅದ್ರ ಪ್ರಕಾರ ಕೂಡ ಎಲಿಜಿಬಿಲಿಟಿ ನೋಡ್ಕೊಂಡು ನಿಮ್ಗೆ ಎಲ್ಲಾ ರೀತಿ ಸಹಾಯ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ, ಮತ್ತೆ ಸರ್ ಕೂಡ ಬಂದಿದ್ದಾರೆ, ಇವ್ರ ಜೊತೆ ನಾ ಕುತ್ಕೊಂಡಿದ್ದೀನಿ ಅಂದ್ರೆ ಇವತ್ತು ನನ್ನ ಅದೃಷ್ಟ. ಅವ್ರಿಗೆಲ್ಲ ಕೂಡ ಧನ್ಯವಾದ ಹೇಳ್ತಾ ನಮಸ್ಕಾರ ಮಾಡ್ತೀನಿ.
Thank you sir. ನೋಡ್ರಿ, ಇಲ್ಲ ಐವತ್ತು ಲಕ್ಷ ಆಯ್ತು.
ನಮ್ಮ ಸಂಘದ ಏಳಿಗೆಯನ್ನು ಕಂಡು ಖುಷಿಪಟ್ಟು ನಮಗೆ ಇನ್ನೂ ಸಹಕಾರ ಸಹಾಯ ಒದಗಿಸುತ್ತೇವೆ ಎಂದು ಹೇಳಿದ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಲಕ್ಷ್ಮಣ ಕರೇಕಲ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಮುಂದೆ ವಂದನಾರ್ಪಣೆ
ಮೇಡಮ್ ಮಾತಾಡ್ರಿ
ಅವ್ರೇನ್
ವಂದನಾರ್ಪಣೆ ಮಾಡಲು ಬರುವವರು ಶ್ರೀಮತಿ ಸುಫಿಯಾ ಮುಲ್ಲಾ ಅವರು.
ಈ ಸಂಘದಲ್ಲಿ ಇರುವಂಥ ಎಲ್ಲ ಒಬ್ಬೊಬ್ಬರು ಮಹಿಳೆಯರು ಸಹ ಒಂದೊಂದು ಕೆಲಸದಲ್ಲಿ ತಮ್ಮ ಸ್ವಂತ ಉದ್ಯೋಗನೂ ಸಹ ಮಾಡ್ಕೋತಾ, ಒಬ್ಬರು ಬಟ್ಟೆ ಹೊಲಿಯೋದು, ಒಬ್ಬರು ಬಟ್ಟೆ ಮಾರೋದು, ಮತ್ತು ಸಂಡಿಗೆ ಹಪ್ಪಳ ಮಾಡೋದು, ಹೀಗೆ ನಾನಾ ರೀತಿಯ ಒಂದು ಸಪ್ರೇಟ್ ಆದಂಥ ಉದ್ಯೋಗನ ಒಬ್ಬೊಬ್ಬರು ಮಾಡ್ಕೋತಾ ಇದ್ದಾರೆ.
ಈ ಸನ್ಮಾನ ಸಮಾರಂಭಕ್ಕೆ ಆಗಮಿಸಿದಂತಹ ಶ್ರೀಯುತ ವೆಂಕಟೇಶ್ ಸರ್ ಅವರಿಗೂ, ನಮ್ಮ ನಮ್ಮ ಮಂಜುಳಾ ಮೇಡಮ್ ಅವರಿಗೂ ಹಾಗೂ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆದ ಲಕ್ಷ್ಮಣ್ ಹಾಗೂ ಶ್ರೀಮತಿ ನಮ್ಮ ಸಂಘದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅದೇ ರೀತಿ ನಮ್ಮ ಸಂಘದ ಪ್ರತಿನಿಧಿಗಳಂದ್ರೆ ಎರಡು ಮಂಗಳಾ ಅವರೇ ಹಾಗೂ ತಾರಾ ಅವರಿಗೂ ಸಹ ವೈಯಕ್ತಿಕವಾಗಿ ಧನ್ಯವಾದಗಳು.
ಮತ್ತು ಸಂಘದಲ್ಲೂ ಸಹ ಅನೇಕ ರೀತಿಯ ಡೆವಲಪ್ಮೆಂಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಈ ವರ್ಷ ಇಷ್ಟು ಲಾಭ ತೊಗೊಂಡ್ರೆ ಮುಂದಿನ ವರ್ಷ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ, ಮತ್ತು ಕಂತನ್ನ ಜಾಸ್ತಿ ಕಟ್ಕೋತಾ ಹೋಗೋದು, ಉಳಿತಾಯದ ಹಣನ ವರ್ಷದಿಂದ ವರ್ಷಕ್ಕೆ ನೂರು
ಇದೇ ರೀತಿ ನಮ್ಮ ಎಲ್ಲ ಸದಸ್ಯರಿಗೂ ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಂಘದ ವತಿಯಿಂದ
ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ನೂರು ರೂಪಾಯಿ ಜಾಸ್ತಿ ಮಾಡೋದು. ಈ ಸಲ ನಮ್ಮ ಮನೆಯವರು ನಾನ್ನೂರು ರೂಪಾಯಿ ಮಾಡಿರಿ ಅಂತ ಹೇಳಿದ್ರಂತೆ.
ಸಂಘನ ಆ ರೀತಿ ಬೆಳೆಸಿದೆ ಸರ್, ನೀವು ಮಾರ್ಗದರ್ಶನ ಆ ರೀತಿ ಬೆಳೆದಿದ್ದಾರೆ ಅವರು, ನಮ್ಗೆ ಖುಷಿ ಆಗುತ್ತೆ ಸರ್.
ಹಾಗಾಗಿ ಅವರು ಮೊದಲು ನೂರು ಇನ್ನೂರು ಮಾಡ್ತಾಯಿದ್ರು ಉಳಿತಾಯ ಹಣ, ನಾನ್ನೂರು ರೂಪಾಯಿ ಮಾಡ್ಕೋತಾ ಹೋದ್ರಂತೆ. ಹೀಗೆ ಸುಮಾರು ಅಡ್ವೈಸ್ನ ತಗೊಂಡು ಸುಮಾರು ಸಂಘನ ಡೆವಲಪ್ ಮಾಡಿಕೊಂಡು ಅವರು ತುಂಬ ಚೆನ್ನಾಗೇ ಸಂಘನ ಬೆಳೆಸ್ಕೊಂಡು ಮತ್ತು ಅದನ್ನು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ಆಗಿ ಆ ಒಂದು ಫಂಕ್ಷನ್ನು ಎಲ್ಲ ಮುಗಿದಿದೆ. ನಂತರ ಒಂದು ಎಲ್ಲರೂ ಸಹ ಒಂದು ಫೋಟೋನ ತೆಗೆಸ್ಕೊಂಡ್ರು, ನಮ್ಮ ಜೊತೆನೂ ಸಹ ಫೋಟೋ ತೆಗೆಸ್ಕೊಂಡ್ರು. ತುಂಬ ಚೆನ್ನಾಗಾಯಿತು. ಮತ್ತು ಊಟನೂ ಸಹ ತುಂಬ ಚೆನ್ನಾಗಿತ್ತು, ಹೋಳಿಗೆ ಊಟ ಹಾಕ್ಸಿದ್ರು. ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರ ಜೊತೆ ನನಗೂ ಸಹ ಒಂದೊಳ್ಳೆ ಸತ್ಕಾರ ಮತ್ತು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಅದು ಖುಷಿ ಆಯಿತು.
ಮಹಿಳೆಯರು ಹೀಗೆ ಅನೇಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅವರು ಹೆಚ್ಚಿನ ಕ್ಷೇತ್ರಗಳಲ್ಲಿ ಇನ್ನೂ ಮುಂದುವರಿಯುತ್ತಾ ಅಭಿವೃದ್ಧಿ ಕಾಣಬೇಕು ಅನ್ನೋದು ನನ್ನ ಒಂದು ಆಶಯ. ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇದು ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you.